ಮೇಜರ್ ಧ್ಯಾನಚಂದ್, ಹಾಕಿ ಜಗತ್ತಿನ ಜಾದೂಗಾರ. ಮುಖ್ಯ ಪರಿಚಯ. ಪೂರ್ಣ ಹೆಸರು ಧ್ಯಾನ್ ಸಿಂಗ್. ಜನ್ಮ ದಿನಾಂಕ 29 ಆಗಸ್ಟ್ 1905. ಜನ್ಮಸ್ಥಳ ಅಲಹಾಬಾದ್, ಈಗ ಪ್ರಯಾಗರಾಜ, ಉತ್ತರ ಪ್ರದೇಶ್. ಸಾವು 3 ಡಿಸೆಂಬರ್ 1979. ಕ್ರೀಡೆ ಫೀಲ್ಡ್ ಹಾಕಿ. ಸ್ಥಾನ ಸೆಂಟರ್ ಫಾರ್ವರ್ಡ್. ಉಪನಾಮ ಹಾಕಿಯ ಜಾದೂಗಾರ, the wizard of ಹಾಕಿ. ಬಾಲ್ಯ ಜೀವನ. ಧ್ಯಾನಚಂದ್ ಬಾಲ್ಯದಲ್ಲಿ ಹಾಕಿ ಆಡಲು ಹೆಚ್ಚು ಅವಕಾಶವಿರಲಿಲ್ಲ. ಅವರು ಸೇನೆಯಲ್ಲಿ ಸೇರಲು ಆಸಕ್ತಿ ಹೊಂದಿದ್ದರು ಮತ್ತು 16ನೇ ವಯಸ್ಸಿನಲ್ಲಿ ಬ್ರಿಟಿಷ್ ಇಂಡಿಯನ್ ಆರ್ಮಿಯಲ್ಲಿ ಸೇರ್ಪಡೆಯಾದರು. ಸೇನೆಯಲ್ಲಿ ಕೆಲಸ ಮಾಡುವಾಗಲೇ ಅವರಿಗೆ ಹಾಕಿಯ ನೈಪುಣ್ಯ ಬೆಳೆದು ಬಂತು. ಅವರು ರಾತ್ರಿ ಸಮಯದಲ್ಲಿ ಚಂದ್ರನ ಬೆಳಕಿನಲ್ಲಿ ಅಭ್ಯಾಸ ಮಾಡುತ್ತಿದ್ದರು. ಇದರಿಂದಲೇ ಅವರನ್ನು ಚಂದ್ ಎಂದು ಕರೆದರು. ಅಂತಾರಾಷ್ಟ್ರೀಯ ಹಾಕಿ ಸಾಧನೆಗಳು. ಮೇಜರ್ ಧ್ಯಾನಚಂದ್ ಭಾರತಕ್ಕೆ ಮೂರು ಒಲಿಂಪಿಕ್ ಚಿನ್ನದ ಪದಕಗಳು ಗೆದ್ದುಕೊಟ್ಟರು. 1928, ಆಮ್ಸ್ಟರ್ಡ್ಯಾಮ್. ಭಾರತ ಪ್ರತಿಸ್ಪರ್ಧಿಗಳಿಗೆ 0-0ಗಿಂತಲೂ ಅವಕಾಶ ನೀಡದಷ್ಟು ಬಲವಾಗಿತ್ತು. ಧ್ಯಾನಚಂದೊಬ್ಬರೇ 14 ಗೋಲುಗಳನ್ನು ಬಾರಿಸಿದರು. ಅಂತಿಮ ಪಂದ್ಯದಲ್ಲಿ ಭಾರತ 3-0 ಗೆದ್ದು ಚಿನ್ನ ಗೆತ್ತು. 1932, ಲಾಸ್ ಏಂಜಲ್ಸ್. ಭಾರತ 11-1ರಿಂದ ಅಮೆರಿಕಾವನ್ನು ಮತ್ತು 24-1ರಿಂದ ಜಪಾನನ್ನು ಸೋಲಿಸಿತು. ಧ್ಯಾನಚಂದ್ ಮತ್ತು ರೋಲ್ಫ್ ಪ್ರಭ್ಲುಮ್ ಇಬ್ಬರು ಸೇರಿ 12 ಗೋಲುಗಳನ್ನು ಮಾಡಿದರು. 1936, ಬರ್ಲಿನ್. ಜರ್ಮನಿಯ ಹಿಟ್ಲರ್ ನೋಡುತ್ತಿದ್ದ ಈ ಪಂದ್ಯದಲ್ಲಿ ಭಾರತ ಜರ್ಮನಿಯನ್ನು 8-1ರಿಂದ ಸೋಲಿಸಿತು. ಧ್ಯಾನಚಂದ್ ಅವರ ಅದ್ಭುತ ಡ್ರಿಬ್ಲಿಂಗ್ ನೋಡಿ ಆಕರ್ಷಿತರಾದ ಹಿಟ್ಲರ್ ಅವರಿಗೆ ಜರ್ಮನ್ ಸೇನೆಯಲ್ಲಿ ಹುದ್ದೆ ನೀಡಲು ಆಸಕ್ತಿ ತೋರಿದನೆಂಬ ಪ್ರಸಿದ್ಧ ಕಥೆಯಿದೆ. ಅವರ ಆಟದ ಶೈಲಿ: ಅದ್ಭುತ ಬಾಲ್ ಕಂಟ್ರೋಲ್, ಚೆಂಡು ಸಿಕ್ಕರೆ ಕದ್ದುಕೊಳ್ಳುವುದು ಕಷ್ಟ. ಸದ್ದು ಮಾಡದೆ ಅತ್ಯಂತ ಮೃದುವಾಗಿ ರಕ್ಷಕರನ್ನು ಬಿಟ್ಟು ಹೋಗುವ ಕೌಶಲ್ಯ. ತಕ್ಷಣ ಗೋಲು ಮಾಡುವ ನಿಖರತೆ. ಎದುರಾಳಿ ತಂಡದವರು ಅವರ ಸ್ಟಿಕ್ನಲ್ಲಿ ಮ್ಯಾಗ್ನೆಟ್ ಅಂಟಿದೆ ಎಂದು ಹೇಳುತ್ತಿದ್ದರೆಂದೂ ಪ್ರಸಿದ್ಧ. ಕೇವಲ ವದಂತಿಯಲ್ಲ, ನಿಜವಾಗಿಯೂ ಪ್ರಸಿದ್ಧವಾದ ಘಟನೆಗಳು. ಸ್ಟಿಕ್ ಪರೀಕ್ಷೆಯ ಘಟನೆ. ಅವರು ಅಸಾಧ್ಯವಾಗಿ ಚೆಂಡು ಹಿಡಿಯುತ್ತಿದ್ದರಿಂದ ನೆದರ್ಲ್ಯಾಂಡ್ಸ್, ಜರ್ಮನಿ ಮತ್ತು ಜಪಾನ್ ತಂಡಗಳು ಅವರ ಸ್ಟಿಕ್ನಲ್ಲಿ ಏನಾದರೂ ಮ್ಯಾಜಿಕ್ ಇದೆ ಎಂದು ನಂಬಿ ಸ್ಟಿಕ್ ಕತ್ತರಿಸಿ ಒಳಗೆ ಪರೀಕ್ಷಿಸಿದರೂ ಏನೂ ಸಿಗಲಿಲ್ಲ. ಚೆಂಡನ್ನು ಮರಳಿ ತಂದು ನೀಡಿ ಗೋಲು ಮಾಡಿರುವ ಘಟನೆ. ಒಂದು ಪಂದ್ಯದಲ್ಲಿ ರೆಫರಿಗಳು ಅವರ ಗೋಲು ನೀಡದೆ ಆಫ್ಸೈಡ್ ಎಂದಾಗ ಅವರು ಶಾಂತವಾಗಿ ಚೆಂಡನ್ನು ಮತ್ತೆ ಎದುರಾಳಿ ಗೋಲ್ ಪ್ರದೇಶಕ್ಕೆ ತೆಗೆದುಕೊಂಡು ಅದೇ ರೀತಿಯಲ್ಲಿ ಮತ್ತೆ ಗೋಲು ಮಾಡಿದರು. ಸೇನೆಯ ಜೀವನ. ಧ್ಯಾನಚಂದ್ ಭಾರತ ಸೇನೆಯಲ್ಲಿ ಮೇಜರ್ ಹುದ್ದೆವರೆಗೆ ಉತ್ತರವಲಿಸಿದರು. ರಾಷ್ಟ್ರ ಸೇವೆ ಮತ್ತು ಕ್ರೀಡೆಯನ್ನು ಎರಡನ್ನೂ ಸಮಪಾಲು ನಡೆಸಿದರು. ಗೌರವಗಳು. ಅವರ ಗೌರವಕ್ಕೆ ಭಾರತ ಸರ್ಕಾರ ನೀಡಿದ್ದ ಪದ್ಮಭೂಷಣ 1950.
ಅವರ ಹೆಸರಿನಲ್ಲಿ ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿಗೆ ಮೇಜರ್ ಧ್ಯಾನಚಂದ್ ಕ್ರೀಡಾರತ್ನ ಎಂದು ನಾಮಕರಣ ಮಾಡಲಾಗಿದೆ. ಅವರ ಜನ್ಮದಿನ 29 ಆಗಸ್ಟನ್ನು ರಾಷ್ಟ್ರೀಯ ಕ್ರೀಡಾ ದಿನವಾಗಿ ಆಚರಿಸುತ್ತಾರೆ. ಕೊನೆಯ ದಿನಗಳು. ಸೇನೆಯಿಂದ ನಿವೃತ್ತರಾದ ನಂತರ ಅವರು ಕೋಚ್ ಆಗಿ ಸೇವೆ ಮಾಡಿದರು. 1979ರಲ್ಲಿ ಲಕ್ನೋನಲ್ಲಿ 74ನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ಕೊನೆಯ ಮಾತುಗಳಲ್ಲಿ, "ಇಂದು ಹಾಕಿ ನೋಡೋ ಜನ ಎಲ್ಲಿ?" ಎಂದು ಬೇಸರ ವ್ಯಕ್ತಪಡಿಸಿದ್ದರು.